ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwaveega News. ನಾನು ಡಯಾನ ಕೂರ್ಗ್. ರಾಜ್ಯದ ಪ್ರಮುಖ ಸುದ್ದಿಯನ್ನ ನೋಡ್ತಾ ಹೋಗೋಣ ನಮ್ಮ ಕರ್ನಾಟಕದಲ್ಲಿ. ಅದಕ್ಕೂ ಮುನ್ನ ಈ ಕ್ಷಣದ ಹೆಡ್ಲೈನ್ಸ್. ರಣಮಳೆಗೆ ಒಂದೇ ಕುಟುಂಬದ ಮೂವರು ಬಲಿ, ಇಬ್ಬರು ಮೊಮ್ಮಕ್ಕಳ ಜೊತೆ ಅಜ್ಜಿ ದುರ್ಮರಣ, ತಾಯಿ ಸೇಫ್, ಮತ್ತಿಬ್ಬರು ಆಸ್ಪತ್ರೆಗೆ ದಾಖಲು. ಕಮಲ್ ವಿರುದ್ಧ ಕರ್ನಾಟಕದಲ್ಲಿ ಕಿಚ್ಚು, ಮೈಸೂರು ಸೇರಿ ಹಲವೆಡೆ ಬೃಹತ್ ಪ್ರತಿಭಟನೆ, ನಟನ ಭಾವಚಿತ್ರಕ್ಕೆ ಬೆಂಕಿ ಹಚ್ಚಿ ಆಕ್ರೋಶ. ಹೆಂಡತಿ ಕಾಟಕ್ಕೆ ಬೇಸತ್ತು ನೇಣಿಗೆ ಶರಣಾದ ಪತಿ, ನನ್ನ ಸಾವಿಗೆ ಪತ್ನಿಯೇ ಕಾರಣ ಎಂದು ಡೆತ್ ನೋಟ್. ಬೆಳಗಾವಿಯ ಅನಗೋಳದಲ್ಲಿ ದುರ್ಘಟನೆ. ಪ್ರಿಯಕರನೊಂದಿಗೆ ವಿಷ ಸೇವಿಸಿ ಮಹಿಳೆ ಆತ್ಮಹತ್ಯೆ, ಅನೈತಿಕ ಸಂಬಂಧಕ್ಕೆ ಇಬ್ಬರು ಮಕ್ಕಳು ಅನಾಥ. ಶಿವಮೊಗ್ಗ ಜಿಲ್ಲೆಯ ಹೊಸನಗರದಲ್ಲಿ ಘಟನೆ. ಗ್ರಾಮಸ್ಥರ ನಿದ್ದೆಗೆಡಿಸಿದ್ದ ಚಿರತೆ ಕೊನೆಗೂ ಸೆರೆ. ಮಂಡ್ಯ ಜಿಲ್ಲೆಯ ಮಾರಸಿಂಗನಹಳ್ಳಿಯಲ್ಲಿ ಘಟನೆ. ಅರಣ್ಯಾಧಿಕಾರಿಗಳ ಕಾರ್ಯಕ್ಕೆ ಜನರಿಂದ ಮೆಚ್ಚುಗೆ. ರಾಜ್ಯದಲ್ಲಿ ಮುಂಗಾರು ಮಳೆ ಆರಂಭವಾಗಿದ್ದು ಜಿಲ್ಲೆಯಲ್ಲಿ ಧಾರಾಕಾರ ಮಳೆಯಾಗ್ತಿದೆ. ಹೀಗಾಗಿ ಜಿಲ್ಲೆಯಾದ್ಯಂತ ಎಲ್ಲಾ ಶಾಲೆಗಳಿಗೆ ಇಂದು ರಜೆಯನ್ನ ಘೋಷಣೆ ಮಾಡಲಾಗಿದೆ. ಜಿಲ್ಲೆಯಲ್ಲಿ ಮಳೆಯ ಆರ್ಭಟ ಮುಂದುವರೆದ ಹಿನ್ನೆಲೆ ಎಲ್ಲಾ ಪ್ರಾಥಮಿಕ, ಪ್ರೌಢಶಾಲೆ ಹಾಗೂ ಅಂಗನವಾಡಿ ಕೇಂದ್ರಗಳಿಗೆ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಮಂಗಳೂರು ಸೇರಿದಂತೆ ಜಿಲ್ಲೆಯಾದ್ಯಂತ ರಾತ್ರಿಯಿಡೀ ಸುರಿದ ಭಾರೀ ಮಳೆಯಿಂದಾಗಿ ಜನಜೀವನ ಅಸ್ತವ್ಯಸ್ತವಾಗಿದೆ. dakshina kannada ಜಿಲ್ಲೆಯಾದ್ಯಂತ ನಿನ್ನೆ ರಾತ್ರಿ ಮಳೆ ಅಕ್ಷರಶಃ ಅಟ್ಟಹಾಸ ಮೆರೆದಿದೆ. ಉಳ್ಳಾಲ ತಾಲೂಕಿನಲ್ಲಿ ಭಾರೀ ಮಳೆಗೆ ಎರಡು ಮನೆಗಳ ಮೇಲೆ ಗುಡ್ಡ ಕುಸಿದು ಬಿದ್ದು ಒಂದೇ ಕುಟುಂಬದ ಮೂವರು ಮೃತಪಟ್ಟಿದ್ದಾರೆ. ಇಬ್ಬರು ಮೊಮ್ಮಕ್ಕಳ ಜೊತೆ ಅಜ್ಜಿ ಸಾವನ್ನಪ್ಪಿದ್ದಾರೆ. ಸದ್ಯ ತಾಯಿ ಹಾಗೆ ಮತ್ತಿಬ್ಬರನ್ನ ಸ್ಥಿತಿ ಇಬ್ಬರದು ಗಂಭೀರವಾಗಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಿದೆ.
ಮೈಸೂರು ಜಿಲ್ಲೆಯ ಅಂಕನಹಳ್ಳಿ ಗ್ರಾಮದಲ್ಲಿ ಭಾರೀ ಮಳೆಗೆ ಮನೆ ಕುಸಿದು ಕೊಟ್ಟಿಗೆಯಲ್ಲಿದ್ದ ಮೂರು ಹಸುಗಳು ಮೃತಪಟ್ಟಿದೆ. ಮುಷ್ತಾಕ್ ಅಹಮದ್ ಎಂಬುವವರಿಗೆ ಸೇರಿದ ಮನೆ ಕುಸಿದು ಬಿದ್ದಿದೆ. ಕೊಟ್ಟಿಗೆಯಲ್ಲಿದ್ದ ಮೂರು ಹಸುಗಳು ಮೃತಪಟ್ಟಿವೆ. ಇನ್ನು ಮುಷ್ತಾಕ್ ಅಹಮದ್ ಮನೆಯಲ್ಲಿ ತಂಬಾಕು ಬ್ಯಾರನ್ ನಡೆಸುತ್ತಿದ್ರು. ಮನೆ ಕುಸಿದು ಬಿದ್ದ ಪರಿಣಾಮ ಬ್ಯಾರನ್, ಪೀಠೋಪಕರಣಗಳು ಸುಟ್ಟು ಭಸ್ಮವಾಗಿದೆ. ಸದ್ಯ ಮನೆಯಲ್ಲಿದ್ದವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಘಟನಾ ಸಂಬಂಧ ಪಿರಿಯಾಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಈ ಕುರಿತಂತೆ ಪ್ರಕರಣ ದಾಖಲಾಗಿದೆ.
दूर से पकड़ को ऊपर के बैरन के साथ ये होना। हाँ, वो दूर करको वो आदि पिए बैरन। हाँ।
ಕೊಡಗಿನಲ್ಲಿ ಬಿಟ್ಟು ಬಿಡದೆ ಸುರಿತಾ ಇರುವ ಮಳೆಯಿಂದಾಗಿ ನದಿಗಳಲ್ಲಿ ನೀರಿನ ಮಟ್ಟ ಹೆಚ್ಚಾಗಿದೆ. ಇತ್ತ ಮಡಿಕೇರಿ ಸಮೀಪದ ಅಬ್ಬಿ ಜಲಪಾತ ಹಾಲ್ನೊರೆಯಂತೆ ಧುಮುಕಿ ಹರಿತಾ ಇದೆ. ಪ್ರಕೃತಿ ಸೌಂದರ್ಯದ ಹಚ್ಚ ಹಸುರಿನ ಗುಡ್ಡ ಬೆಟ್ಟಗಳ ಮಧ್ಯೆ ಅಬ್ಬಿ ಜಲಪಾತ ಹರಿತಿದೆ. ಇನ್ನು ಈ ಮನಮೋಹನ ದೃಶ್ಯವನ್ನ ನೋಡೋದಕ್ಕೆ ಪ್ರವಾಸಿಗರ ಹಿಂಡೆ ಹರಿದು ಬರ್ತಿದೆ. ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆ ತಾಲೂಕಿನ ಮಡುವಿನಕೋಡಿ ಗ್ರಾಮದಲ್ಲಿ ನಿರಂತರ ಮಳೆಗೆ ಮನೆ ಕುಸಿದು ಬಿದ್ದಿದೆ. ಹದಿನೈದು ದಿನದಿಂದ ಸುರಿತಾ ಇರುವ ಧಾರಾಕಾರ ಮಳೆಗೆ ರಂಗೇಗೌಡ ಸಾಕಮ್ಮ ಎಂಬುವವರ ಮನೆಯ ಮನೆ ಕುಸಿದು ಬಿದ್ದಿದೆ. ಸದ್ಯ ವೃದ್ಧ ದಂಪತಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ನಮಗೆ ಸೂಕ್ತ ಪರಿಹಾರವನ್ನ ನೀಡಿ ಅಂತ ದಂಪತಿ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದ್ದಾರೆ.
ಒಂಬತ್ತು ಗಂಟೆಲಿ.
ಹ್ಞೂ.
ಹಾಂ, ಮನೇಲಿ ಯಾರ್ಯಾರು ಇದ್ದೀರಿ?
ಮನೇಲಿ ಗಂಡ ಹೆಂಡ್ತಿ ಅದೇ ಮೂಲೆ ಬಿದ್ದಿರೋದು.
ಹೌದಾ?
ಹ್ಞೂ, ಕಣಪ್ಪ ಇಷ್ಟೇ ನಾವೇ.
ಹಾಂ,
ಒಂಬತ್ತು ಗಂಟೆ.
ಒಂಬತ್ತು ಗಂಟೆಲಿ.
ಹ್ಞೂ.
ಹಾಂ, ಮನೇಲಿ ಯಾರ್ಯಾರು ಇದ್ದೀರಿ?
ಮನೇಲಿ ಗಂಡ ಹೆಂಡ್ತಿ ಅದೇ ಮೂಲೆ ಬಿದ್ದಿರೋದು.
ಹೌದಾ?
ಹ್ಞೂ, ಕಣಪ್ಪ ಇಷ್ಟೇ ನಾವೇ.
ಹಾಂ,
ಒಂಬತ್ತು ಗಂಟೆ.
ಒಂಬತ್ತು ಗಂಟೆಲಿ.
ಹ್ಞೂ.
ಹಾಂ, ಮನೇಲಿ ಯಾರ್ಯಾರು ಇದ್ದೀರಿ?
ಮನೇಲಿ ಗಂಡ ಹೆಂಡ್ತಿ ಅದೇ ಮೂಲೆ ಬಿದ್ದಿರೋದು.
ಹೌದಾ?
ಹ್ಞೂ, ಕಣಪ್ಪ ಇಷ್ಟೇ ನಾವೇ.
ಮೈಸೂರು ಜಿಲ್ಲೆಯಲ್ಲಿ ಸುರಿತಾ ಇರುವ ಭಾರೀ ಮಳೆಯಿಂದಾಗಿ ನಾಲ್ಕೇ ದಿನದಲ್ಲಿ ಕೆಆರ್ಎಸ್ ಜಲಾಶಯ ಹನ್ನೊಂದು ಅಡಿ ನೀರು ಹೆಚ್ಚಳವಾಗಿದೆ. ಈ ಮೂಲಕ ಹಲವು ವರ್ಷಗಳ ಬಳಿಕ ಮೇ ತಿಂಗಳಲ್ಲಿ ನೂರು ಅಡಿ ಭರ್ತಿಯಾದಂತಾಗಿದೆ. ಇನ್ನು ಚುಂಚನಕಟ್ಟೆ ಬಳಿಯ ಧನುಷ್ಕೋಟಿ ಜಲಪಾತ ಮಳೆಗೆ ಉಕ್ಕಿ ಹರಿತಾ ಇದೆ. ಜಲಪಾತ ವೀಕ್ಷಣೆಗೆ ನೂರಾರು ಪ್ರವಾಸಿಗರು ಆಗಮಿಸಿ ಎಂಜಾಯ್ ಮಾಡ್ತಿದ್ದಾರೆ. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟಗಳಲ್ಲಿ ಮಳೆಯ ಅಬ್ಬರ ಮುಂದುವರೆದಿದ್ದು ಬೆಳಗಾವಿಯ ಸಪ್ತ ನದಿಗಳಿಗೆ ಜೀವಕಳೆ ಬಂದಂತಾಗಿದೆ. ಇನ್ನು ಹಿಡಕಲ್ ಜಲಾಶಯಕ್ಕೆ ಭಾರೀ ನೀರು ಹರಿದು ಬರ್ತಿದ್ದು ಒಳಹರಿವು ಹೆಚ್ಚಳವಾಗಿದೆ. ಹುನ್ನೂರು ಗ್ರಾಮದ ಐತಿಹಾಸಿಕ ವಿಠ್ಠಲ ದೇಗುಲ ಜಲ ದಿಗ್ಬಂಧನವಾಗಿದೆ. ಸದ್ಯ ದೇಗುಲದ ಪೂಜಾ ಕೈಂಕರ್ಯ ಸಂಪೂರ್ಣ ಸ್ಥಗಿತವಾಗಿದೆ. ಇನ್ನೇನು ದೇವಸ್ಥಾನ ಮುಳುಗೋದಕ್ಕೆ ಇನ್ನೆರಡು ಅಡಿ ಮಾತ್ರ ಬಾಕಿ ಇದೆ. ಹೀಗಾಗಿ ಸುತ್ತಮುತ್ತಲಿನ ಗ್ರಾಮದ ಜನರು ಎಚ್ಚರಿಕೆಯಿಂದ ಇರೋದಕ್ಕೆ ಜಿಲ್ಲಾಡಳಿತ ಸೂಚನೆ ನೀಡಿದೆ.
ಕಳೆದ ಹತ್ತು ದಿನಗಳಿಂದ ಸುರಿಯುತ್ತಿರುವ ಮಳೆಯಿಂದಾಗಿ ಏನು ಸಂಪೂರ್ಣವಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಬರುವಂತಹ ನದಿಗಳಿಗೆ ನೀರು ಸಹ ಭರ್ಪೂರದಿಂದ ಹರಿದು ಬರ್ತಾ ಇರುವಂತದ್ದು. ನಾನಿದೀಗ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹಿಡಕಲ್ ಗ್ರಾಮದಲ್ಲಿ ಹಿಡಕಲ್ ಗ್ರಾಮದಲ್ಲಿರುವಂತಹ ಏನು ಜಲಾಶಯದ ಹಿನ್ನೀರಿನ ಭಾಗದಲ್ಲಿ ಸಹ ನಾ ಇಲ್ಲಿ ನಿಂತಿದ್ದೇನೆ. ತಾವು ಸಹ ಈ ಒಂದು ದೃಶ್ಯದಲ್ಲಿ ಸಹ ನೋಡ್ತಾ ಇರ್ಬೋದು. ಬೇಸಿಗೆ ಸಮಯದಲ್ಲಿ ಈ ಒಂದು ನೀರು ಏನ್ ಕಾಣ್ತಾ ಇದೆ ಸಂಪೂರ್ಣವಾಗಿ ಬತ್ತಿ ಹೋಗಿತ್ತು. ಈ ಒಂದು ಬತ್ತಿ ಹೋದ ನೀರಿನ ಹಿನ್ನೆಲೆ ಏನಂತಂದ್ರೆ ಸಾಕಷ್ಟು ರೀತಿಯಲ್ಲಿ ಇಲ್ಲಿ ಪುರಾತನ ದೇವಸ್ಥಾನಗಳಲ್ಲಿ ಬರುವಂತಹ ಹುನ್ನೂರು ಗ್ರಾಮದ ಆರಾಧ್ಯ ದೇವರಾಗಿರುವಂತಹ ವಿಠ್ಠಲ ಮಂದಿರ ಸಂಪೂರ್ಣವಾಗಿ ನೀರಿನಿಂದ ಏನು ಬಿಡುಗಡೆಗೊಂಡಿರುವಂತದ್ದು. ಈಗ ನೀರು ಬಂದ ಕಾರಣ ಅಂತಂದ್ರೆ ಜಲ ದಿಗ್ಬಂಧನ ಸಹ ಆಗಿರುವಂತದ್ದು. ಬೇಸಿಗೆ ಸಮಯದಲ್ಲಿ ಮಾತ್ರ ಈ ಒಂದು ದೇವಸ್ಥಾನ ಇಲ್ಲಿ ಓಪನ್ ಆಗಿರೋದು ಇಲ್ಲಿ ವಿಶೇಷವಾಗಿರುವಂತದ್ದು. ಆ ಒಂದು ಸಮಯದಲ್ಲಿ ಮಾತ್ರ ಇಲ್ಲಿ ಭಕ್ತರು ಸಹ ದೇವಸ್ಥಾನಕ್ಕೆ ಬಂದು ದೇವರ ಏನು ಬಂದು ದೇವಸ್ಥಾನಕ್ಕೆ ಏನು ಆಶೀರ್ವಾದವನ್ನು ಸಹ ಪಡೆದು ದರ್ಶನ ಸಹ ಪಡಿತಾ ಇದ್ರು. ಇದಷ್ಟೇ ಅಲ್ಲದೆ ಅಂತಂದ್ರೆ ಸಾಕಷ್ಟು ರೀತಿಯಲ್ಲಿ ಈಗಾಗಲೇ ಚಿಕ್ಕೋಡಿ ಉಪವಿಭಾಗದಲ್ಲಿ ಆ ಮಳೆ ಅವಾಂತರ ಸೃಷ್ಟಿಯಾಗಿರುವಂತದ್ದು. ಈಗಾಗಲೇ ಐದಕ್ಕಿಂತ ಹೆಚ್ಚು ಏನಂತಾರೆ ಚಿಕ್ಕೋಡಿ ಉಪವಿಭಾಗದಲ್ಲಿ ಕೆಳ ಹಂತದ ಸೇತುವೆಗಳು ಸಹ ಮುಳುಗಡೆ ಆಗಿರುವಂತದ್ದು. ಇದಷ್ಟೇ ಅಲ್ಲದೆ ಏನಂತಂದ್ರೆ ಸಾಕಷ್ಟು ಪ್ರಮಾಣದಲ್ಲಿ ಮಹಾರಾಷ್ಟ್ರದ ರಾಜಾಪುರ್ ಬ್ಯಾರೇಜ್ ಇಂದ ಆಗಿರ್ಬೋದು, ಬೇರೆ ಕೊಯ್ನಾ ಡ್ಯಾಮ್ ನಿಂದ ಆಗಿರ್ಬೋದು, ಸಾಕಷ್ಟು ರೀತಿಯಲ್ಲಿ ಕೃಷ್ಣಾ ನದಿ ಸೇರಿದಂತೆ ವೇದಗಂಗಾ, ದೂದ್ಗಂಗಾ ಸೇರಿದಂತೆ ಘಟಪ್ರಭಾ ನದಿಗೂ ಸಹ ಸಾಕಷ್ಟು ರೀತಿಯಲ್ಲಿ ಒಳನೀರು ಹರಿವು ಸಹ ಇಲ್ಲಿ ಬಿಟ್ಟಿರುವಂತದ್ದು. ಇದರಿಂದ ಏನಂತಂದ್ರೆ ಸಾಕಷ್ಟು ರೀತಿಯಲ್ಲಿ ಇದನ್ನಾಗಿರುವಂತದ್ದು. ಇದಷ್ಟೇ ಅಲ್ಲತ್ತಂದ್ರೆ ನೀರು ಸಹ ಸಂಗ್ರಹ ಆಗ್ತಾ ಇರುವಂತದ್ದು. ಏನು ಇನ್ನು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಏನು ಸಾಕಷ್ಟು ಭಾರಿ ಪ್ರಮಾಣದ ಮಳೆ ಆಗಲಿರುವ ಸಾಧ್ಯತೆ ಎಂದು ಈಗಾಗಲೇ ಹವಾಮಾನ ಇಲಾಖೆಯು ಸಹ ಏನು ಮುನ್ಸೂಚನೆ ಸಹ ನೀಡಿರುವಂತದ್ದು. ಏನು ಬೆಳಗಾವಿ ಜಿಲ್ಲಾಡಳಿತವು ಸಹ ಯಾರಿಗೂ ಸಹ ನದಿ ಪಾತ್ರದ ಜನರಿಗೆ ಏನು ನದಿ ತೀರದ ನದಿ ನದಿಗೆ ಇಳಿದಂತ ಸಹ ಎಚ್ಚರಿಕೆಯನ್ನು ಸಹ ನೀಡಿರುವಂತದ್ದು. ಚಿಕ್ಕೋಡಿಯಿಂದ ಕ್ಯಾಮರಾ ಪರ್ಸನ್ ಉತ್ತಮ್ ಜೊತೆ ಪ್ರಶಾಂತ್ ಸತ್ತಿ, Ashwaveega News, ಚಿಕ್ಕೋಡಿ.
dakshina kannada ಜಿಲ್ಲೆಯಲ್ಲಿ ನಡೆದ ಸಾಲು ಸಾಲು ಹತ್ಯೆಗಳ ಬಳಿಕ ಇಬ್ಬರು ಐಪಿಎಸ್ ಅಧಿಕಾರಿಗಳನ್ನ ಸರ್ಕಾರ ಎತ್ತಂಗಡಿ ಮಾಡಿದೆ. ಮಂಗಳೂರು ಕಮಿಷನರ್ ಅನುಪಮ್ ಅಗರ್ವಾಲ್ ಹಾಗೂ dakshina kannada ಎಸ್ಪಿ ಯತೀಶ್ ಇಎನ್ ಇವರನ್ನ ಸರ್ಕಾರ ವರ್ಗಾವಣೆ ಮಾಡಿದೆ. ಇನ್ನು ಮಂಗಳೂರು ನೂತನ ಪೊಲೀಸ್ ಆಯುಕ್ತರಾಗಿ ಸುಧೀರ್ ಕುಮಾರ್ ರೆಡ್ಡಿ ಹಾಗೂ dakshina kannada ಜಿಲ್ಲೆಯ ನೂತನ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ಡಾಕ್ಟರ್ ಅರುಣ್ ಕೆ ಅವರನ್ನ ನೇಮಕ ಮಾಡಲಾಗಿದೆ. ಕರಾವಳಿ ಭಾಗದ ಐಪಿಎಸ್ ಅಧಿಕಾರಿಗಳ ವರ್ಗಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ರಿಯಾಕ್ಟ್ ಮಾಡಿದ್ದಾರೆ. ಕರಾವಳಿ ಭಾಗದ ಘಟನೆಯನ್ನ ಗಂಭೀರವಾಗಿ ಪರಿಗಣಿಸಿದ್ದೇವೆ. ಈ ಬಗ್ಗೆ ಯಾರೇ ಏನೇ ಹೇಳಿದ್ರೂ ಕೂಡ ನಾವು ಸಹಿಸಿಕೊಳ್ಳೋದಿಲ್ಲ. ಆರ್ಥಿಕ, ಶೈಕ್ಷಣಿಕವಾಗಿ dakshina kannada ಜಿಲ್ಲೆ ಮಾದರಿಯಾಗಲಿದೆ. ರಾಜ್ಯಕ್ಕೆ ಮುಖ್ಯವಾಗಿರುವ ಜಿಲ್ಲೆಯಲ್ಲಿ ಶಾಂತಿ ನೆಲೆಸಬೇಕು. dakshina kannada ಜಿಲ್ಲೆಯ ಜನರು ಶಾಂತಿಯಿಂದ ಇರಬೇಕು. ನಾವು ಯಾರನ್ನು ಕೂಡ ಸುಮ್ಮನೆ ಬಿಡುವ ಪ್ರಶ್ನೆಯೇ ಇಲ್ಲ. dakshina kannada ಜಿಲ್ಲೆಯ ಜನರು ಪ್ರಜ್ಞಾವಂತರು. ಅಲ್ಲಿ ಸಮುದಾಯಗಳ ಮುಖಂಡರ ಜೊತೆ ಮಾತನಾಡಿ ಬಂದಿದ್ದೀನಿ ಅಂತ ಹೇಳಿದರು.
ಅದು ಒಂದು ಮಾತು ನೋಡಿ, ಕರಾವಳಿಯಲ್ಲಿ ನಡೀತಾ ಇರ್ತಕ್ಕಂಥ ಘಟನಾವಳಿಗಳ ಬಗ್ಗೆ ಸರ್ಕಾರ ಬಹಳ ಗಂಭೀರವಾಗಿ ತೆಗೆದುಕೊಂಡಿದೆ.
ಏ ಆನಂದನ, ಏ ಆನಂದನ, ನನ್ ಮೇಲೆ ಲೋಗ ಇಕ್ಕಿದ್ಯಾ?
ಯಾರೇನೇ ಹೇಳಿದ್ರು ಕೂಡ ನಾವು ಇದನ್ನ ಸಹಿಸೋದಿಲ್ಲ. ಆ ಭಾಗದಲ್ಲಿ ಶಾಂತಿ ಇರಬೇಕು. dakshina kannada ಜಿಲ್ಲೆ ರಾಜ್ಯಕ್ಕೆ ಬಹಳ ಮುಖ್ಯವಾಗಿ ಇರ್ತಕ್ಕಂಥ, ಅದು ಆರ್ಥಿಕವಾಗಿ ಆಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಅದು ಒಂದು ಮಾದರಿಯಾಗಿರ್ತಕ್ಕಂಥ ಜಿಲ್ಲೆ dakshina kannada ಜಿಲ್ಲೆ.
ಏ ಗಣೇಶ ಬಿಡು, ಇಲ್ಲ ಐತೆ. ಯಾರ್ದು?
ಮಂಗಳೂರು ಇರ್ಬೋದು ಅಥವಾ ಉಡುಪಿ ಇರ್ಬೋದು, ಆ ಭಾಗದಲ್ಲಿ ಶಾಂತಿ ಇರಬೇಕು. ಯಾರು ಶಾಂತಿಯನ್ನ ಕದಡ ಕದಡೋದಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಅವರನ್ನ ನಾವು ಬಿಡೋದಿಲ್ಲ, ಯಾವುದೇ ಕಾರಣಕ್ಕೂ ಕೂಡ ಬಿಡೋದಿಲ್ಲ. ನಾನು ಕಳೆದ ಬಾರಿ ಆ ಹತ್ಯೆಗಳು ಆದಂತ ಸಂದರ್ಭದಲ್ಲಿ ಮಂಗಳೂರಿಗೆ ಹೋಗಿ ನಾನು ಹೇಳಿದೆ, ಶಾಂತಿ ಕಾಪಾಡಬೇಕು, ನೀವೆಲ್ಲರೂ ಕೂಡ ಬಹಳ ಪ್ರಜ್ಞಾವಂತ ಸಮುದಾಯ, ನೀವೆಲ್ಲ ಜನ ಈ ಈ ಭಾಗದಲ್ಲಿ ಇರ್ತಕ್ಕಂಥವ್ರು. ಆದ್ರೆ ಇದು ನಡೀತಾನೆ.
ಬಂಟ್ವಾಳದಲ್ಲಿ ಅಬ್ದುಲ್ ರಹಿಮಾನ್ ಮರ್ಡರ್ ಕೊಲೆ ಪ್ರಕರಣಕ್ಕೆ ಮತ್ತಿಬ್ಬರು ಆರೋಪಿಗಳನ್ನು ಪೊಲೀಸರು ಬಂಧಿಸಿದ್ದಾರೆ. ಪ್ರಕರಣದ ಸಂಬಂಧ ಈ ಹಿಂದೆ ಮೂವರು ಆರೋಪಿಗಳನ್ನು ಅರೆಸ್ಟ್ ಮಾಡಲಾಗಿತ್ತು. ಇದೀಗ ಮತ್ತಿಬ್ಬರು ಆರೋಪಿಗಳನ್ನು ಬಂಧಿಸಲಾಗಿದೆ. ಸದ್ಯ ಇನ್ನೊಬ್ಬ ಆರೋಪಿ ತಲೆಮರೆಸಿಕೊಂಡಿದ್ದು ಪೊಲೀಸರು ಬಲೆ ಬೀಸಿದ್ದಾರೆ. ಒಟ್ನಲ್ಲಿ ಈವರೆಗೂ ಅಬ್ದುಲ್ ರಹಿಮಾನ್ ಮರ್ಡರ್ ಕೊಲೆ ಕೇಸ್ನಲ್ಲಿ ಒಟ್ಟು ಐವರು ಆರೋಪಿಗಳನ್ನು ಬಂಧಿಸಿ ವಿಚಾರಣೆ ನಡೆಸಲಾಗುತ್ತಿದೆ.
ನೀನು ಹಾಕು, ನಿಂದು ಟೆನ್ಷನ್ ಆಗಲ್ಲ, ಹಾಕು.
ಬಂಟ್ವಾಳದಲ್ಲಿ ಅಬ್ದುಲ್ ರಹಿಮಾನ್ ಮರ್ಡರ್ ಪ್ರಕರಣದ ವಿಚಾರವಾಗಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮುಸ್ಲಿಮರು ಸಿಡಿದೆದ್ದಿದ್ದಾರೆ. ಸುಮಾರು ಇನ್ನೂರಕ್ಕೂ ಹೆಚ್ಚು ಮುಸ್ಲಿಂ ನಾಯಕರು ಕಾಂಗ್ರೆಸ್ಗೆ ಗುಡ್ ಬೈ ಹೇಳಿದ್ದಾರೆ. ಸರಣಿ ಹತ್ಯೆಗಳನ್ನ ನಿಯಂತ್ರಿಸುವಲ್ಲಿ ಗೃಹ ಇಲಾಖೆ ವಿಫಲವಾಗಿದೆ ಅಂತ ಬೂತ್ ಮಟ್ಟದಿಂದ ಹಿಡಿದು ರಾಜ್ಯ ಮಟ್ಟದ ನಾಯಕರು ರಾಜೀನಾಮೆ ನೀಡಿದ್ದಾರೆ. ಅಲ್ಲದೆ ರಾಜ್ಯದಲ್ಲಿ ಮುಸ್ಲಿಮರನ್ನೇ ಟಾರ್ಗೆಟ್ ಮಾಡಲಾಗ್ತಿದೆ ಅಂತ ಆರೋಪಿಸುತ್ತಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಇನ್ನಷ್ಟು ಸುದ್ದಿ ನೋಡೋಣ ಸ್ಮಾಲ್ ಬ್ರೇಕ್ ಆದ್ಮೇಲೆ.
ಅರವತ್ನಾಲ್ಕರ ವಸಂತಕ್ಕೆ ಕಾಲಿಟ್ಟ crazy star, happy birthday Ravi ಮಾಮ. ಆ ನಟಿ ಹಸಿಮಣೆ ಏರಿದಾಗ ಕ್ರೇಜಿ ಸ್ಟಾರ್ಗೆ ಹಾರ್ಟ್ ಬ್ರೇಕ್ ಆಗಿತ್ತು. ರವಿಚಂದ್ರನ್ಗೆ ಹಂಸಲೇಖ ಸಾಕು ಎನಿಸಿದ್ದು ಯಾವಾಗ ಗೊತ್ತಾ? ಮಕ್ಕಳಿಗೋಸ್ಕರ ಬೇಡದ ಸಿನಿಮಾಗಳನ್ನ ಮಾಡದೆ ಬೇರೆ ವಿಧಿ ಇರಲಿಲ್ಲ. ಕನಸುಗಾರ at sixty four Filmy Bazaar ವೀಕ್ಷಿಸಿ ಇಂದು ರಾತ್ರಿ ಏಳು ಇಪ್ಪತ್ತೇಳಕ್ಕೆ.
ಪ್ರೀತಿಗೆ ಹತ್ತು ವರ್ಷ, ಕೊಲೆಗೆ ಒಂದೇ ನಿಮಿಷ, ಹೆಣವಾದಳು ಸುಂದರಿ. ನಾಲ್ಕು ವರ್ಷದಲ್ಲೇ ನಲವತ್ತು ಬಾರಿ ಪಂಚಾಯ್ತಿ, ತವರಿನ ಪ್ರೀತಿ ತಂದ ಫಜೀತಿ. ಮುಳ್ಳಯ್ಯನಗಿರಿ ಕಾಡಿನಲ್ಲಿ ಅಡಗಿದ್ದ ಆರೋಪಿ ಹೇಗಿತ್ತು ಗೊತ್ತಾ ಬೇಟೆ? ಪ್ರೀತಿ ಕೊಂದ ಕೊಲೆಗಾರ. ಪ್ರೈಮ್ ಕ್ರೈಮ್ ರಾತ್ರಿ ಹತ್ತು ಇಪ್ಪತ್ತೇಳಕ್ಕೆ.
Welcome back. ಚಿತ್ರನಟ ಕಮಲ್ ಹಾಸನ್ ಹೇಳಿಕೆ ಖಂಡಿಸಿ ಹಾವೇರಿಯಲ್ಲಿ ಕರವೇ ಕಾರ್ಯಕರ್ತರು ಪ್ರತಿಭಟನೆ ಮಾಡಿದರು. ನಗರದ ಸಿದ್ದಪ್ಪ ಸರ್ಕಲ್ನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಪ್ರತಿಭಟನೆ ನಡೆಸಿದರು. ಈ ವೇಳೆ ನಟ ಕಮಲ್ ಹಾಸನ್ ಭಾವಚಿತ್ರಕ್ಕೆ ಚಪ್ಪಲಿ ಹೊಡೆಯುವ ಮೂಲಕ ಆಕ್ರೋಶ ಹೊರಹಾಕಿದ್ರು.
ಇತ್ತ ಶಿವಮೊಗ್ಗದಲ್ಲೂ ಕಮಲ್ ಹಾಸನ್ ಹೇಳಿಕೆ ಖಂಡಿಸಿ ಕರವೇ ಕಾರ್ಯಕರ್ತರು ಬೃಹತ್ ಪ್ರತಿಭಟನೆ ಮಾಡಿದರು. ನಗರದ ಅಶೋಕ ವೃತ್ತದಲ್ಲಿ ನಾರಾಯಣ ಬಣದ ಕಾರ್ಯಕರ್ತರು ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದ್ರು. ಬಳಿಕ ನಟ ಕಮಲ್ ಪ್ರತಿಕೃತಿ ದಹಿಸಿ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದರು.
ಅವನು ಅರಿವುಗೆಟ್ಟ ಕಮಲ್ ಹಾಸನ್ ಅಂತ ಹೇಳಕ್ ಇಷ್ಟಪಡ್ತೀವಿ. ಯಾಕೆಂದ್ರೆ ಅರಿವೇ ಇಲ್ಲ ಅವನಿಗೆ ಕನ್ನಡದ ಬಗ್ಗೆ. ಕನ್ನಡಕ್ಕೆ ನಾಲ್ಕು ಸಾವಿರದ ಇತಿ ನಾಲ್ಕು ಸಾವಿರ ಇತಿಹಾಸ ಇದೆ, ವರ್ಷದ ಇತಿಹಾಸ ಇದೆ. ಆದ್ರೆ ಅವನು ಕನ್ನಡದ ಬಗ್ಗೆ ಈ ಅವಹೇಳನಕಾರಿ ಕೊಟ್ಟಿರೋದು ಅವನು ತಕ್ಷಣದಲ್ಲಿ ಕ್ಷಮೆ ಕೇಳಬೇಕು. ಇಲ್ಲ ಅಂತಂದ್ರೆ ಅವನ ಸಿನಿಮಾವನ್ನು ನಾವು ಎಲ್ಲೂ ಪ್ರದರ್ಶನ.
ನಟ ಕಮಲ್ ಹಾಸನ್ ವಿರುದ್ಧ ಕೋಲಾರದಲ್ಲಿ ಕರವೇ ಕಾರ್ಯಕರ್ತರು ಬೃಹತ್ ಪ್ರತಿಭಟನೆ ಮಾಡಿದ್ರು. ನಗರದ ಬಸ್ ನಿಲ್ದಾಣದ ವೃತ್ತದಿಂದ ಕಮಲ್ ಹಾಸನ್ ಭಾವಚಿತ್ರವನ್ನ ತುಳಿದು ಆಕ್ರೋಶ ಹೊರಹಾಕಿದ್ರು. ಬಳಿಕ ಬ್ಯಾನರ್ಗೆ ಬೆಂಕಿ ಹಚ್ಚುವುದಕ್ಕೆ ಮುಂದಾದ ಕಾರ್ಯಕರ್ತರನ್ನ ಪೊಲೀಸರು ತಡೆದ್ರು. ಪ್ರತಿಭಟನೆಯಲ್ಲಿ ನೂರಾರು ಕರವೇ ಕಾರ್ಯಕರ್ತರು ಭಾಗಿಯಾಗಿದ್ರು.
ರಕ್ಷಣಾ ವೇದಿಕೆ ಹೋರಾಟಕ್ಕೆ, ಕನ್ನಡ ಪರ ಹೋರಾಟಕ್ಕೆ, ಭಾಷೆ ಪರ ಹೋರಾಟಕ್ಕೆ, ನಟ ಕಮಲ್ ಹಾಸನಿಗೆ, ಕನ್ನಡ ಭಾಷೆಯ ವಿರುದ್ಧವಾಗಿ ಮಾತಾಡುವ ನಟ ಕಮಲ್ ಹಾಸನ್ಗೆ ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡ್ಲಿಕ್ಕೆ ಅಂತ ಕರೆಯನ್ನು ಕೊಟ್ಟಿದ್ದಾರೆ. ಇವತ್ತು ತಮಿಳು ಭಾಷೆಯಿಂದ ಕನ್ನಡ ಭಾಷೆ ಉಗಮ ಆಯಿತು ಅಂತೇಳಿ ನಟ ರಾಜಕಾರಣಿ ಕಮಲ್ ಹಾಸನ್ ಚೆನ್ನೈನಲ್ಲಿ ನಡೆದ ಒಂದು ಕಾರ್ಯಕ್ರಮದಲ್ಲಿ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಆ ಹೇಳಿಕೆಯ ವಿರುದ್ಧವಾಗಿ ಟಿ ಎನ್ ನಾರಾಯಣಗೌಡರು ಒಂದು ಹೇಳಿಕೆಯನ್ನು ಕೊಟ್ಟು ಇಡೀ ರಾಜ್ಯದ ರಾಜಕಾರಣಿಗಳು ಸೇರಿದಂತೆ ವಿರೋಧ ವ್ಯಕ್ತಪ ವ್ಯಕ್ತಪಡಿಸಿದ್ರು ಸಹ ನಟ ಕಮಲ್ ಹಾಸನ್ ಹೇಳ್ತಾರೆ, ನಾನು ಹೇಳಿಕೆ ನೀಡಿರ್ತಕ್ಕಂಥ ಹೇಳಿಕೆಗೆ ಬದನಾಗಿದ್ದೇನೆ. ಯಾವ ತಮಿಳಿಂದ ಹುಟ್ಟಿರ್ತಕ್ಕಂಥ ಕನ್ನಡ ಅಲ್ಲ, ತಮಿಳು ಮತ್ತು ಕನ್ನಡ ಆಗಿರ್ಬೋದು, ತೆಲುಗು ಆಗಿರ್ಬೋದು, ದ್ರಾವಿಡ ಕುಟುಂಬದಿಂದ ಬಂದಿರತಕ್ಕಂಥ ಭಾಷೆಗಳಿವು. ಹಾಗಾಗಿ ಸಮಾನತೆಯನ್ನು
ಹಿಡಕಲ್ ಜಲಾಶಯದ ನೀರು ಧಾರವಾಡದ ಕೈಗಾರಿಕಾ ಪ್ರದೇಶಕ್ಕೆ ಪೂರೈಕೆ ಮಾಡ್ತಿರುವುದನ್ನು ಖಂಡಿಸಿ ಬೆಳಗಾವಿಯಲ್ಲಿ ಕರವೇ ಕಾರ್ಯಕರ್ತರು ಬೃಹತ್ ಪ್ರತಿಭಟನೆ ಮಾಡಿದ್ರು. ನಾರಾಯಣ ಮಾಡಿ ಆಕ್ರೋಶ ಹೊರಹಾಕಿದ್ರು. ಯಾವುದೇ ಕಾರಣಕ್ಕೂ ಪ್ರದೇಶಗಳಿಗೆ ಮಾಡಲು ಸೂಕ್ತ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತ ಆಗ್ರಹಿಸಿದ್ರು. ಈ ಕಾರ್ಯಕರ್ತರ ನಡುವೆ ನೂಕಾಟ ತಳ್ಳಾಟ ಆಯಿತು.
ಬೆಳಗಾವಿ ಜಿಲ್ಲೆಯ ಜೀವನಾಡಿ ಆಗಿರುವಂತ ಹಿಡಕಲ್ ಜಲಾಶಯದಿಂದ ಹುಬ್ಬಳ್ಳಿ ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೇನು ಕೈಗಾರಿಕಾಗೋಸ್ಕರ ನೀರನ್ನ ಸರಬರಾಜು ಮಾಡ್ತಾ ಇದ್ದಾರೆ, ಅದನ್ನ ವಿರೋಧ ಕರ್ನಾಟಕ ರಕ್ಷಣಾ ವೇದಿಕೆ ಬೆಳಗಾವಿ ಜಿಲ್ಲೆ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗೆ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆಯನ್ನ ಒತ್ತಾಯನ ಮಾಡ್ತಾ ಇದೀವಿ. ಯಾಕಂದ್ರ ಬೆಳಗಾವಿ ಒಳಗಡೆ ಬಹಳಷ್ಟು ಕುಡಿಯುವ ನೀರಿನ ಅಭಾವ ಇರೋದ್ರಿಂದ ಈಗಾಗಲೇ ನಾವು ಬೆಳಗಾವಿಯ ಮಲಪ್ರಭಾ ನದಿ ಹಾಗೂ ನವಿಲ್ ತೀರ್ಥ ಡ್ಯಾಮ್ ನಿಂದ ಹುಬ್ಬಳ್ಳಿ ಧಾರವಾಡಕ್ಕ ಕುಡಿಯುವ ನೀರಿಗೋಸ್ಕರ ಆಗಿರ್ಬೋದು, ಕೈಗಾರಿಕಾ ಪ್ರದೇಶಕ್ಕಾಗಿರ್ಬೋದು, ಇನ್ನಿತರ ಯೋ ನೀರಾವರಿ ಯೋಜನೆಗಳಿಗೆ ಸುಮಾರು ಹತ್ತು ಟಿ ಎಂ ಸಿಗಿಂತನೂ ಹೆಚ್ಚು ನೀರನ್ನ ನಾವು ಪ್ರತಿ.
ಜನೌಷಧಿ ಕೇಂದ್ರಗಳನ್ನು ಬಂದ್ ಮಾಡುವ ರಾಜ್ಯ ಸರ್ಕಾರದ ನಿರ್ಧಾರವನ್ನು ಖಂಡಿಸಿ ಇಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕರು ಮೌನ ಪ್ರತಿಭಟನೆ ಮಾಡಿದರು. ಬೆಂಗಳೂರಿನ ಮಲ್ಲೇಶ್ವರಂನ ಕೆಸಿ ಜನರಲ್ ಹಾಸ್ಪಿಟಲ್ ಎದುರು ಶಾಸಕ ಅಶ್ವಥ್ ನಾರಾಯಣ ನೇತೃತ್ವದಲ್ಲಿ ಮೌನ ಪ್ರತಿಭಟನೆ ಮಾಡಿದರು. ಪ್ರತಿಭಟನೆಗೆ ಪೊಲೀಸರು ಅವಕಾಶ ಕೊಡಲಿಲ್ಲ. ಬಿಜೆಪಿ ಮುಖಂಡರು ಪೊಲೀಸರ ಜೊತೆಗೆ ವಾಗ್ವಾದ ಕೇಳಿದ್ರು. ಈ ವೇಳೆ ಬಿಜೆಪಿ ನಾಯಕರು ಸೇರಿ ಕಾರ್ಯಕರ್ತರು ಪೊಲೀಸರು ವಶಕ್ಕೆ ಪಡ್ಕೊಂಡ್ರು. ಜನೌಷಧಿ ಕೇಂದ್ರಗಳನ್ನು ಬಂದ್ ಮಾಡುವ ರಾಜ್ಯ ಸರ್ಕಾರದ ನಿರ್ಧಾರವನ್ನು ಖಂಡಿಸಿ ಮಂಡ್ಯದಲ್ಲೂ ಬಿಜೆಪಿ ವೈದ್ಯಕೀಯ ಪ್ರಕೋಷ್ಠದ ವತಿಯಿಂದ ಪ್ರತಿಭಟನೆ ನಡೆಯಿತು. ನಗರದ ಮಿಮ್ಸ್ ಆವರಣದಲ್ಲಿ ಕಾರ್ಯಕರ್ತರು ಕೈಗೆ ಕಪ್ಪು ಪಟ್ಟಿಯನ್ನ ಕಟ್ಟಿಕೊಂಡು ಆಕ್ರೋಶವನ್ನು ಹೊರಹಾಕಿದ್ರು. ಜನೌಷಧಿ ಕೇಂದ್ರಗಳನ್ನು ಮುಚ್ಚಿ ಬಡವರ ಜೀವ ಹಿಂಡ್ತಿದ್ದಾರೆ, ಕೂಡಲೇ ಸರ್ಕಾರ ಆದೇಶವನ್ನ ವಾಪಸ್ ಪಡ್ಕೊಳ್ಬೇಕು ಅಂತ ಆಗ್ರಹಿಸಿದ್ರು.
ಏನು ಜಿಲ್ಲಾ ಹಾಸ್ಪಿಟ್ಲ್ಗಳಾಗಲಿ ತಾಲೂಕು ಹಾಸ್ಪಿಟ್ಲ್ಗಳ ಪ್ರಿಮಿಸಸ್ಸಲ್ಲಿ ಇಡಬಾರ್ದು ಅನ್ನೋದನ್ನು ಈ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಯಾಕೆಂದರೆ ಇದು ಕೇಂದ್ರ ಸರ್ಕಾರದ ಯೋಜನೆ. ಇವತ್ತು ಬಡ ರೈತರಿಗೆ, ಬಡ ಜನಕ್ಕೆ ಅನುಕೂಲ ಆಗ್ತಾಯಿತ್ತು, ದೀನ ದಲಿತರಿಗೆ ಅನುಕೂಲ ಆಗ್ತಾಯಿತ್ತು. ಈಗ ಮುನ್ನೂರು ರೂಪಾಯಿ ಇದ್ದಂಥ ಮಾತ್ರೆ ಜನೌಷಧಿ ಕೇಂದ್ರದಲ್ಲಿ ಮೂವತ್ತು ರೂಪಾಯಿಗೆ ಸಿಗ್ತಾಯಿತ್ತು. ಇದು ಪ್ರಧಾನಿ ನರೇಂದ್ರ ಮೋದಿಯವರು ಕೊಟ್ಟಂಥ ಒಂದು ಕೊಡುಗೆ. ಇದನ್ನು ಇಲ್ಲಿ ರಾಜ್ಯ ಸರ್ಕಾರ ಒಂದು ದ್ವೇಷಮಯ ವಾತಾವರಣದಲ್ಲಿ ಇದು ಕೊಟ್ಟರೆ ಎಲ್ಲಿ ನರೇಂದ್ರ ಮೋದಿಯವರ ಹೆಸರು ಜಾಸ್ತಿ ಇದಾಗ್ತದೋ ಅಂತೇಳಿ ಅದನ್ನು ತಡೆ ಹಿಡಿಕ್ಲಿ ತಡೆ ಹಿಡಿಲಿಕ್ಕೆ ಈ ಒಂದು ಜಿಲ್ಲಾ ಕೇಂದ್ರ, ತಾಲೂಕು ಕೇಂದ್ರಗಳಲ್ಲಿ ಯಾವುದೇ ಒಂದು ಜನೌಷಧಿ ಕಾ ಇದನ್ನು ಕೇಂದ್ರಗಳಿರಬಾರ್ದು ಅನ್ನುವಂಥ.
ಸರ್ಕಾರಿ ಆಸ್ಪತ್ರೆ ಆವರಣಗಳ ಜನೌಷಧಿ ಕೇಂದ್ರಗಳನ್ನು ಮುಚ್ಚೋದಕ್ಕೆ ಮುಂದಾದ ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕರು ಹಲವೆಡೆ ಪ್ರತಿಭಟನೆ ಮಾಡಿ ಆಕ್ರೋಶ ಹೊರಹಾಕಿದ್ದಾರೆ. ಮೈಸೂರಿನಲ್ಲಿ ಕೂಡ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ರು. ನಗರದ ಕೆಆರ್ಎಸ್ ಹಾಸ್ಪಿಟಲ್ ಮುಂಭಾಗ ಕಾರ್ಯಕರ್ತರು ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಕೂಡಲೇ ಸರ್ಕಾರ ಆದೇಶವನ್ನ ವಾಪಸ್ ಪಡ್ಕೊಳ್ಬೇಕು ಅಂತ ಬಿಜೆಪಿ ಕಾರ್ಯಕರ್ತರು ಆಗ್ರಹಿಸಿದ್ರು.
ಬೇಕು ಬೇಕೇ ಬೇಕು
ಇತ್ತ ಬಾಗಲಕೋಟೆಯಲ್ಲಿ ಬಿಜೆಪಿ ಕಾರ್ಯಕರ್ತರು ಕಪ್ಪು ಬಟ್ಟೆ ಧರಿಸುವ ಮೂಲಕ ಮೌನ ಪ್ರತಿಭಟನೆ ನಡೆಸಿದರು. ಜನೌಷಧ ಕೇಂದ್ರ ಮುಚ್ಚುವ ಸರ್ಕಾರದ ಆದೇಶ ವಿರೋಧಿಸಿ ನವನಗರದ ಜಿಲ್ಲಾ ಆಸ್ಪತ್ರೆಯ ಮುಂಭಾಗ ಕಾರ್ಯಕರ್ತರು ವಿನೂತನ ಪ್ರತಿಭಟನೆ ಮಾಡಿದ್ರು. ಬಡಜನರಿಗೆ ಅನುಕೂಲಕರವಾಗುವ ಉದ್ದೇಶದಿಂದ ಜನೌಷಧ ತೆರೆಯಲಾಗಿದೆ. ಆದರೆ ಸರ್ಕಾರ ತಮ್ಮ ಲಾಭಕ್ಕಾಗಿ ಮುಚ್ಚುವ ಯತ್ನ ನಡೆಸುತ್ತಿದೆ. ಸರ್ಕಾರ ಬಡ ಜನರ ಪರ ಇಲ್ಲ ಅಂತ ಆಕ್ರೋಶ ಹೊರಹಾಕಿದ್ರು. ಬೆಳಗಾವಿಯ ಈರುಳ್ಳಿ ಮಾರುಕಟ್ಟೆಯಲ್ಲಿ ಬೆಳ್ಳಂಬೆಳಗ್ಗೆ ಅಗ್ನಿ ಅವಘಡ ಸಂಭವಿಸಿ ಮೂರು ಅಂಗಡಿಗಳು ಧಗಧಗ ಹೊತ್ತಿ ಉರಿದಿದೆ. ಸ್ಟೇಷನರಿ, ಪ್ಲಾಸ್ಟಿಕ್ ಬುಟ್ಟಿ ಅಂಗಡಿಗಳಿಗೆ ಬೆಂಕಿ ಬಿದ್ದಿದ್ದು, ಬೆಂಕಿಯ ಕೆನ್ನಾಲಿಗೆಗೆ ಲಕ್ಷಾಂತರ ರೂಪಾಯಿ ಮೌಲ್ಯದ ವಸ್ತುಗಳು ಸುಟ್ಟು ಭಸ್ಮವಾಗಿದೆ. ಸದ್ಯ ಅವಘಡದಲ್ಲಿ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ವಿಷಯ ತಿಳಿತಾ ಇದ್ದಂತೆ ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ಆಗಮಿಸಿ ಬೆಂಕಿ ನಂದಿಸಿದ್ರು. ಘಟನಾ ಸಂಬಂಧ ಬೆಳಗಾವಿ ಮಾರ್ಕೆಟ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸಾಲಬಾಧೆ ತಾಳಲಾರದೆ ನೇಣು ಬಿಗಿದುಕೊಂಡು ರೈತನೊಬ್ಬ ಆತ್ಮಹತ್ಯೆ ಮಾಡಿಕೊಂಡ ಘಟನೆ ಗದಗ ಜಿಲ್ಲೆಯ ಯಳವತ್ತಿ ಗ್ರಾಮದಲ್ಲಿ ನಡೆದಿದೆ. ರೈತ ವಿರೂಪಾಕ್ಷಯ್ಯ ಚಿಕ್ಕಮಠ ಮೃತ ದುರ್ದೈವಿ. ವಿರೂಪಾಕ್ಷಯ್ಯ ಕೆವಿಜಿ ಬ್ಯಾಂಕ್ನಲ್ಲಿ ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿ ಸಾಲ ಪಡ್ಕೊಂಡಿದ್ರು. ಇದರ ಜೊತೆಗೆ ಲಕ್ಷಾಂತರ ರೂಪಾಯಿ ಕೈ ಸಾಲವನ್ನ ಪಡ್ಕೊಂಡಿದ್ರು ಎನ್ನಲಾಗ್ತಿದೆ. ಇನ್ನು ಸಾಲವನ್ನ ತೀರಿಸೋದಕ್ಕಾಗದೆ ಮನನೊಂದು ರೈತ ವಿರೂಪಾಕ್ಷಪ್ಪ ನೇಣಿಗೆ ಶರಣಾಗಿದ್ದಾರೆ. ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಅನೈತಿಕ ಸಂಬಂಧಕ್ಕೆ ಇಬ್ಬರು ಮಕ್ಕಳು ಅನಾಥರಾಗಿರುವ ಹೃದಯ ವಿದ್ರಾವಕ ಘಟನೆ ಶಿವಮೊಗ್ಗ ಜಿಲ್ಲೆಯ ತಮ್ಮಡಿಕೊಪ್ಪ ಗ್ರಾಮದಲ್ಲಿ ನಡೆದಿದೆ. ಪ್ರಿಯಕರನೊಂದಿಗೆ ವಿಷ ಸೇವಿಸಿ ಮಹಿಳೆಯೊಬ್ಬರು ಮೃತಪಟ್ಟಿರುವುದು. ಕೊಪ್ಪದ ಸುಜಾತ ಹಾಗೂ ಆಯನೂರು ಕೋಟೆ ಗ್ರಾಮದ ಸಚಿನ್ ಮೃತ ದುರ್ದೈವಿಗಳು. ಸುಜಾತ ಪತಿ ಕಳೆದ ಕೆಲ ವರ್ಷಗಳಿಂದ ನಾಪತ್ತೆಯಾಗಿದ್ದ. ಹೀಗಾಗಿ ಬೇರೊಬ್ಬನ ಆಶ್ರಯ ಪಡೆದು ಜೀವನ ಸಾಗಿಸ್ತಿದ್ಲು. ಇಬ್ಬರು ಮಕ್ಕಳು ಕೂಡ ಇದ್ರು. ಇದ್ರೀಗ ಆದ್ರೀಗ ಸುಜಾತ ಪ್ರಿಯಕರನೊಂದಿಗೆ ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ.
ಹೆಂಡತಿ ಕಾಟಕ್ಕೆ ಬೇಸತ್ತು ಪತಿ ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ಬೆಳಗಾವಿ ನಗರದ ಆನಗೋಡದಲ್ಲಿ ನಡೆದಿದೆ. ಸುನಿಲ್ ಮೂಲಿಮನಿ ಆತ್ಮಹತ್ಯೆ ಮಾಡಿಕೊಂಡ ಪತಿ ತನ್ನದೇ ಕಂಪ್ಯೂಟರ್ ಶಾಪ್ನಲ್ಲಿ ವೈರ್ನಿಂದ ನೇಣು ಬಿಗಿದುಕೊಂಡು ಸೂಸೈಡ್ ಮಾಡಿಕೊಂಡಿದ್ದಾನೆ. ಸುನಿಲ್ ನಾಲ್ಕು ವರ್ಷಗಳ ಹಿಂದೆ ಪೂಜಾಳನ್ನ ವಿವಾಹವಾಗಿದ್ರು. ಈ ದಂಪತಿಗೆ ಮೂರು ವರ್ಷದ ಮಗು ಕೂಡ ಇತ್ತು. ಪತ್ನಿ ಮಕ್ಕಳ ಜೊತೆ ಸುಂದರ ಜೀವನ ಮಾಡಬೇಕಾಗಿದ್ದ ಸುನಿಲ್ ಇದೀಗ ಸೂಸೈಡ್ ಮಾಡಿಕೊಂಡಿದ್ದಾನೆ. ಆತ್ಮಹತ್ಯೆಗೂ ಮುನ್ನ my wife is reason for my death ಅಂತ ಡೆತ್ ನೋಟ್ ಬರೆದಿಟ್ಟು ನೇಣಿಗೆ ಶರಣಾಗಿದ್ದಾನೆ.
ಬಂದ್ ಕೂಡ್ಲೆ.
Ashwaveega News ವರದಿ ಬಿತ್ತರಿಸಿದ ಬೆನ್ನಲ್ಲೇ ಅಮಾಯಕನ ಮೇಲೆ ಹಲ್ಲೆ ನಡೆಸಿದ್ದ ಗ್ರಾಮ ಪಂಚಾಯಿತಿ ಸದಸ್ಯನನ್ನ ಪೊಲೀಸರು ಬಂಧಿಸಿದ್ದಾರೆ. ಚಿಕ್ಕೋಡಿ ತಾಲೂಕಿನ ಹಿಡಕಲ್ ಗ್ರಾಮದಲ್ಲಿ ಅಮೀನ್ ಸಾಬ್ ಎಂಬಾತನ ಮೇಲೆ ಗ್ರಾಮ ಪಂಚಾಯಿತಿ ಸದಸ್ಯ ಯಲ್ಲಪ್ಪ ಮತ್ತು ಟೀಮ್ ಹಲ್ಲೆ ಮಾಡಿ ಅಟ್ಟಹಾಸ ಮೆರೆದಿದ್ರು. ದನಗಳ ವ್ಯಾಪಾರಿಯಾಗಿದ್ದ ಅಮೀನ್ ಸಾಬ್ ಶೇಖ್ನನ್ನ ಕ್ಷುಲ್ಲಕ ಕಾರಣಕ್ಕಾಗಿ ಚಪ್ಪಲಿಯಿಂದ ಹೊಡೆದು ಮನಸೋ ಇಚ್ಛೆ ಹಲ್ಲೆ ಮಾಡಿದ್ರು. ಸದ್ಯ ಗಾಯಾಳುಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಿದೆ. ಇನ್ನು ಆರೋಪಿ ಯಲ್ಲಪ್ಪನನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡು ವಿಚಾರಣೆ ನಡೆಸುತ್ತಿದ್ದಾರೆ. ರಾಜ್ಯದಲ್ಲಿ ಮುಂಗಾರು ಮಳೆ ಆರಂಭವಾಗ್ತಾ ಇದ್ದಂತೆ ನಕಲಿ ರಸಗೊಬ್ಬರ ಹಾವಳಿ ಹೆಚ್ಚಾಗ್ತಿದೆ. ಅಮಾಯಕ ರೈತರ ಕಣ್ಣಿಗೆ ಕದೀಮರು ಮಣ್ಣೆರಚುತ್ತಾ ಇದ್ದಾರೆ. ಮಹಾರಾಷ್ಟ್ರದಿಂದ ಕರ್ನಾಟಕಕ್ಕೆ ನಕಲಿ ಡಿಪಿಎಲ್ ಗೊಬ್ಬರ ಸರಬರಾಜು ಮಾಡಲಾಗ್ತಿದೆ. ಈ ವಿಚಾರ ಬಯಲಾಗಿದೆ. ಬಾಗಲಕೋಟೆ ಜಿಲ್ಲೆಯ ಸಿಮಿಕೇರಿ ಗ್ರಾಮದಲ್ಲಿ ನಕಲಿ ಗೊಬ್ಬರ ತುಂಬಿಕೊಂಡು ಬಂದಿದ್ದ ವಾಹನವನ್ನ ಕೃಷಿ ವಿಜಿಲೆನ್ಸ್ ಅಧಿಕಾರಿ ಸೀಸ್ ಮಾಡಿದ್ದಾರೆ. ಕೂಡಲೇ ಕಲದಾಗಿ ಠಾಣೆಗೆ ತೆರಳಿ ಕೃಷಿ ಅಧಿಕಾರಿಗಳು ದೂರು ನೀಡಿ ಪ್ರಕರಣವನ್ನ ದಾಖಲಿಸಿದ್ದಾರೆ. ಮಲೆನಾಡಿನಲ್ಲಿ ಬಿಟ್ಟು ಬಿಡದೆ ಸುರಿತಾ ಇರುವ ಮಳೆಗೆ ಅವಾಂತರಗಳೇ ಸೃಷ್ಟಿಯಾಗ್ತಿದೆ. ಶಿವಮೊಗ್ಗ ಜಿಲ್ಲೆಯಾದ್ಯಂತ ವರುಣ ಅಬ್ಬರಿಸಿ ಬೊಬ್ಬೆರಿತಾ ಇದ್ದಾನೆ. ಇನ್ನು ಬಿಸಿಲೇ ಕಾಣದೆ ಬೆಳೆದ ಮೆಕ್ಕೆಜೋಳಗಳು ಮೊಳಕೆ ಹೊಡಿತಾ ಇದೆ. ಕೈಗೆ ಬಂದ ತುತ್ತು ಬಾಯಿಗೆ ಬಾರದಂತಾಗಿದೆ. ನಮಗೆ ಸೂಕ್ತ ಪರಿಹಾರವನ್ನ ಒದಗಿಸಿ ಅಂತ ರೈತರು ಒತ್ತಾಯಿಸುತ್ತಿದ್ದಾರೆ.
ಇದು ಆ, ಮೊಳಕೆ ಬಂದಿರೋದ ಇದು?
ಮೊಳಕೆ ಬಂದಿರೋದು ಇದು ಬರಲ್ಲ ಇದು.
ಹಾ ಹಾ ಹ್ಮ್ ಹ್ಮ್
ಬಟ್ ನಾವು ಏನೋ ಜಮೀನಲ್ಲಿ ಬಿಡಬಾರ್ದು ಅಂತ ಇದಕ್ಕೋಸ್ಕರ ನಾವು ಮಾಡ್ತಾ ಇದೀವಿ, ಬಿಟ್ರೆ ಇದ್ರದ್ದು ಇದು ಬರಲ್ಲ ಇದು.
ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ಅಲ್ಲೇ ಬೆಳೆದು ಕಷ್ಟಪಟ್ಟು ಅಲ್ಲೇ ಹಾಳು ಮಾಡಿ ಇನ್ನು ಇಷ್ಟು ಕಷ್ಟಪಟ್ಟು ಹಾಳಾಗಿದೆ.
ಹ್ಮ್ ಹ್ಮ್
ತಂಬುಕ್ ತಂದಾರ ಹಣಿಯನ ಇಲ್ಲ ಅಂತಂದ್ರೆ ಇದನ್ನೇ ಗದ್ದೆಲಿ ಇಟ್ಕೊಂಡ್ರೆ ನಾಟಿ ಮಾಡಕ್.
ಹ್ಮ್ ಹ್ಮ್.
ಕೆಲ್ಕುಂದ್ಲಿ ಗ್ರಾಮದಲ್ಲಿ ನಮ್ಮ ಮಳೆ ವಿಪರೀತವಾಗಿ ಈ ರೀತಿ ರೈತರು ಜೋಳಗಳು ಹಾಳಾಗಿದೆ. ಇಲ್ಲಿ ನಮ್ಮನ್ನ ಗೋಳು ಕೇಳರು ಯಾವುದೇ ರಾಜಕಾರಣಿಗಳಾಗ್ಲಿ, ಯಾವುದೇ ಅಧಿಕಾರಿಗಳಾಗ್ಲಿ ಬಂದು ನಮ್ಮನ್ನ ಭೇಟಿ ಕೊಟ್ಟು ನಿಮ್ ಕಷ್ಟ ಏನು ಅಂತೇಳಿ ಇವತ್ತಿಗೂ ಅವರು ಬಂದಿಲ್ಲ. ಇಲ್ಲಿ ರೈತರು ಒದ್ದಾಡೋದ್ ನೋಡಿದ್ರೆ ತುಂಬಾ ಬೇಜಾರಾಗತ್ತೆ. ನೋಡಿ, ಜೋಳಗಳೆಲ್ಲ ಮಳೆ ಬಂದು ಈ ರೀತಿ ಆಗಿವೆ. ಆದ್ರೂನು ನಮ್ ರೈತರುಗಳು ತಮ್ಮ ಹಾಕಿದ ಬಂಡ.
ಹಾವೇರಿ ಜಿಲ್ಲೆಯ ಗಾಂಧಿಪುರ ಗ್ರಾಮದಲ್ಲಿ ಬಾಲಕರ ವಸತಿ ನಿಲಯದ ವಿದ್ಯಾರ್ಥಿಗಳು ಅಡುಗೆ ಮಾಡುವ ಮೂಲಕ ವಿನೂತ ಪ್ರತಿಭಟನೆ ನಡೆಸಿದ್ದಾರೆ. ನಮಗೆ ಸಿಬ್ಬಂದಿ ಸರಿಯಾಗಿ ಊಟ ಕೊಡ್ತಾ ಇಲ್ಲ, ಅಡುಗೆ ಮಾಡೋದಕ್ಕೂ ಮೀನಾಮೇಷ ಮಾಡ್ತಿದ್ದಾರೆ, ವಸತಿ ನಿಲಯದಲ್ಲಿ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ, ಇನ್ನು ಇಲ್ಲಿನ ಸಿಬ್ಬಂದಿ ಕೂಡ ನಮ್ಮ ಜೊತೆ ಬೇಜವಾಬ್ದಾರಿಯಿಂದ ನಡ್ಕೊಳ್ತಿದ್ದಾರೆ. ಈಗಾಗಲೇ ಮೇಲಾಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ. ಹೀಗಾಗಿ ಹಾಸ್ಟೆಲ್ ಸಿಬ್ಬಂದಿ ವಿರುದ್ಧ ಕ್ರಮ ಆಗಬೇಕು ಅಂತ ವಿದ್ಯಾರ್ಥಿಗಳು ಒತ್ತಾಯಿಸಿದ್ದಾರೆ. ಮಂಡ್ಯ ಜಿಲ್ಲೆಯ ಮಾರಸಿಂಗನಹಳ್ಳಿಯಲ್ಲಿ ಹಲವು ದಿನಗಳಿಂದ ಗ್ರಾಮಸ್ಥರ ನಿದ್ದೆಗೆಡಿಸಿದ ಚಿರತೆ ಕೊನೆಗೂ ಸರಿಯಾಗಿದೆ. ಇತ್ತೀಚೆಗೆ ಈ ಚಿರತೆ ನಾಯಿ, ಮೇಕೆ, ಕುರಿಗಳ ಮೇಲೆ ದಾಳಿ ನಡೆಸುತ್ತಿತ್ತು. ಚಿರತೆ ದಾಳಿಯಿಂದಾಗಿ ಗ್ರಾಮಸ್ಥರಲ್ಲಿ ಆತಂಕ ಶುರುವಾಗಿತ್ತು.
ತಿಂದದೆ ಸರಿಯಾಗಿ.
ಬಳಿಕ ಸ್ಥಳಕ್ಕೆ ಅರಣ್ಯಾಧಿಕಾರಿಗಳು ಆಗಮಿಸಿ ಬೋನುಗಳನ್ನು ಅಳವಡಿಸಿ ಚಿರತೆಯನ್ನ ಸೆರೆ ಹಿಡಿದಿದ್ದಾರೆ.
ಬಾಲ ನೋಡಿ ಎಷ್ಟು ಉದ್ದ ಅದೆ. ಹೆಣ್ಣು ಹೆಣ್ಣು ತೆನೆ ಹೆಣ್ಣು ತೆನೆ ತೆನೆ ಹೆಣ್ಣು. ತಿಂದದೆ ಸರಿಯಾಗಿ. ಬಾಲ ನೋಡಿ ಎಷ್ಟು ಉದ್ದ ಅದೆ.
ಇದಾಗಿತ್ತು ನಮ್ಮ ಕರ್ನಾಟಕದ ಪ್ರಮುಖ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.